ಪದೇ ಪದೇ ಕರೆಂಟ್ ಹೋಗುತ್ತದೆ, ಒಂದು ಚಿಕ್ಕ ಗಾಳಿ ಬರ್ಲಿಕ್ಕಿಲ್ಲ, ಇವರ ಕರ್ಮ, ಒಂದು ಗಂಟೆ ಕರೆಂಟ್ ಇಲ್ಲ ಎಂದು ಹಿಡೀ ಶಾಪ ಹಾಕುತ್ತೀರಲ್ಲ, ನಮ್ಮ ಕಷ್ಟ ಯಾರಿಗೆ ಹೇಳಬೇಕು? ನೋಡಿ, ಈ ದಿನ ಬೆಳಿಗ್ಗೆ 8 ಗಂಟೆಗೆ ಗಾಳಿಯ ಲಕ್ಷಣ ಇರುವಾಗ ಲೈನ್ ಆಫ್ ಆಯಿತು. ಆಗ 2-3 ನಿಮಿಷದಲ್ಲಿ ಕುತ್ತಾರಿನಲ್ಲಿ ಮರವೊಂದು ಬಿದ್ದು ತಂತಿಯೆಲ್ಲ ತುಂಡಾಗಿ ರಸ್ತೆಗೆ ಬಿತ್ತು. ಅದೃಷ್ಟವಶಾತ್ ಕರೆಂಟ್ ಇಲ್ಲದಿರುವುದರಿಂದ ಯಾವ ಪ್ರಾಣಾಪಾಯವೂ ಆಗಿಲ್ಲ. ಹಾಗೆಂದು ಇಂದು ಕರೆಂಟ್ ಕೊಡಬೇಕಾದರೆ ಇನ್ನು ಲೈನ್ ಕ್ಲಿಯರ್ ಮಾಡಿ ಹೊಸ ಕಂಬ ಹಾಕಿ ಚಾರ್ಜ್ ಮಾಡಲು ಕನಿಷ್ಠ 5-6 ಗಂಟೆಗಳಾದರೂ ಬೇಕು. ನಮಗೆ ನೀವೆಷ್ಟು ಹಿಡಿಶಾಪ ಹಾಕುತ್ತೀರಾ ಏನೋ ಎಂದು ಮೆಸ್ಕಾಂ ಇಂಜಿನಿಯರ್ ನಿತೇಶ್ ಹೊಸಗದ್ದೆ ಹೇಳಿದರು. ಅವರು ಮುನ್ನೂರು ಗ್ರಾಮ ಪಂಚಾಯತ್ನ 2024-25 ಸಾಲಿನ ಪ್ರಥಮ ಗ್ರಾಮ ಸಭೆಯಲ್ಲಿ ಮಾತನಾಡುತ್ತಿದ್ದುದು ಹೀಗೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಿತೇಶ್ ಅಂತ, ಮೆಸ್ಕಾಂನಿಂದ ಬಂದಿದ್ದೇನೆ. ಈಗ ಎಲ್ಲ ಜನರದ್ದು ಕ್ವಶನ್, ಕರೆಂಟ್ ಪದೇ ಪದೇ ಯಾಕೆ ಹೋಗ್ತಿದೆ ಅಂತೇಳಿ ಎಲ್ರಿಗೂ ಗೊತ್ತಿದೆ. ಈಗ ನಾವು ಮಳೆಗಾಲದಲ್ಲಿ ಇದ್ದೇವೆ. ಒಂದು ಎಕ್ಸಾಂಪಲ್ ಹೇಳಿ ನಾನೀಗ ಅದು ಯಾಕೆ ಹಾಗೆ ಆಗ್ತದೆ ಅಂತ ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೋರು ಗಾಳಿ ಮಳೆ ಬಂದಾಗ ನಾವೇನು ಮಾಡ್ತೇವೆ ಅಂತ ಹೇಳಿದ್ರೆ, ಯಾವುದೇ ಅನಾಹುತ ಸಂಭವಿಸಬಾರ್ದು ಅಂತೇಳಿ ಲೈನನ್ನು ನಾವೇ ಟ್ರಿಪ್ ಮಾಡಿಸ್ತೇವೆ. ಟ್ರಿಪ್ ಮಾಡಿದಾಗ ಗಾಳಿ ಪದೇ ಪದೇ ಬರ್ತಾ ಇರ್ತದೆ, ನಾವು ಯಾವುದೇ ಅನಾಹುತಗಳಾಗಬಾರ್ದು ಅಂತೇಳಿ ಟ್ರಿಪ್ ಮಾಡ್ತೇವೆ. ಅದರಿಂದ ಕರೆಂಟ್ ಎಲ್ಲ ಕಡೆ ಹೋಗ್ತದೆ. ಇವತ್ತು ಆ ಟ್ರಿಪ್ ಮಾಡಿದ್ರಾಗಿ ಏನು ಸ್ವಲ್ಪ ಆಗುವ ಅನಾಹುತ ತಪ್ಪಿತ್ತು ಅಂತ ಹೇಳಿದ್ರೆ, ಇಲ್ಲೇ ಈ ಸುಭಾಷ್ ನಗರದಲ್ಲಿ ನಾವು ಆಲ್ರೆಡಿ ಟ್ರಿಪ್ ಮಾಡಿದ್ವಿ. ಇಲ್ಲಿ ಜೋರು ಗಾಳಿ ಮಳೆ ಬರ್ತಾ ಇತ್ತು, ನಾವು ಟ್ರಿಪ್ ಮಾಡಿದ್ವಿ. ಬಟ್ ಅದೇ ಮರ ಒಂದು ಬಿದ್ದಿದೆ. ಇನ್ ಕೇಸ್ ಅಲ್ಲಿ ಪವರ್ ಸಪ್ಲೈ ಇಡ್ತಿದ್ರೆ ಅಪಾಯ ಆಗ್ತಾ ಇತ್ತು. ಆ ಸುರಕ್ಷತೆ ದೃಷ್ಟಿಯಿಂದ, ಸಾರ್ವಜನಿಕರಿಗೆ ಯಾವುದು ಅಪಾಯ ಆಗಬಾರ್ದು ಎಂಬ ದೃಷ್ಟಿಯಿಂದ ನಾವು ಅದನ್ನು ವಿದ್ಯುತ್ನ ಇದು ಮಾಡುವಂಥದ್ದು. ನಾನು ಗ್ರಾಮಸ್ಥರೊಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದ್ರೆ, ಮೆಸ್ಕಾಂ ಯಾವುದೇ ಕರೆಂಟ್ ಕೊಡ್ಲಿಕ್ಕಿರುವ ಡಿಪಾರ್ಟ್ಮೆಂಟ್, ನಾವು ಯಾವುದೇ ರೀತಿಯಲ್ಲಿ ಕರೆಂಟ್ ತೆಗೆಯುವಂಥದ್ದು ನಮ್ದಲ್ಲ. ಯಾಕೆ ಸುರಕ್ಷೆ ದೃಷ್ಟಿಯಿಂದ ಅಥವಾ ಯಾವುದೋ ಕೆಲಸ ಆಗ್ತದೆ ಆ ಸಮಯದಲ್ಲಿ ಮಾತ್ರ ನಾವನ್ನು ವಿದ್ಯುತ್ ತೆಗೆಯುವಂಥದ್ದು. ಮತ್ತೆ ಹೇಳ್ತಾರೆ ಕರೆಂಟ್ ಹೋದ್ರೆ ಬರುವುದಿಲ್ಲ, ಲೇಟ್ ಆಗ್ತದೆ ಅಂತ ಹೇಳಿದ್ರೆ, ಎಕ್ಸಾಂಪಲ್ ಇಲ್ಲಿದೆ. ಈಗ ಅಲ್ಲಿ ಮರ ಬಿದ್ದಿದೆ, ನಮ್ಮವರು ಇಮಿಡಿಯೇಟ್ ಸ್ಪಾಟಿಗೆ ಬಂದರು, ಮರ ತೆರವು ಗ್ರಾಮಸ್ಥರುಗಳು ಸೇರಿದ್ರು, ಮರ ತೆಗೆದಾಗಿದೆ. ಬಟ್ ಏನಾಗಿದೆ ಅಂತ ಹೇಳಿ ಕಂಬ ಕಟ್ಟಾಗಿದೆ. ಆ ಕಂಬ ಹಾಕ್ಬೇಕಾದ್ರೆ ನಮಗೆ ಒಂದು ಸಂಜೆ ತನಕ ಕೆಲಸ ಇದೆ. ಆ ಕಂಬ ಹಾಕುವಾಗ ನಾವು ಅದನ್ನು ಇಮಿಡಿಯೇಟ್ ಕರೆಂಟ್ ತೆಗಿಲೇಬೇಕಾಗ್ತದೆ. ಖಾಲಿ ಸುಭಾಷ್ ನಗರ ಎಲ್ಲ, ಸಾಧಾರಣ ಸಂತೋಷ್ ನಗರ, MK road ಆ ಕಡೆ ಎಲ್ಲ ಈಗ ಪವರ್ ಸಪ್ಲೈ ಇಲ್ಲ. ಇನ್ ಕೇಸ್ ಇಲ್ಲಿ ಕೂಡ ಇಲ್ಲ, ಈಗ ಜನರೇಟರ್ ಇದೆ. ಇದರಿಂದಾಗಿ ನಮಗೆ ವಿದ್ಯುತ್ನ ವ್ಯತ್ಯಯ ಆಗುದಂತೆ, ವ್ಯತ್ಯಯ ಆಗ್ತದೆ.
ಆಮೇಲೆ ನಮಗೆ ಫೋನ್ ಮಾಡಿ ಏಕವಚನದಲ್ಲಿ ಬೈತಾರೆ, ಎಲ್ಲ ಮಾಡ್ತಾರೆ. ಬಟ್ ನಮ್ಮ ಸಿಬ್ಬಂದಿಗಳು ನಾವು ಕಂಟಿನ್ಯೂಸ್ ಈ ಮಳೆಗಾಲದಲ್ಲಿ 24x7 ಕೆಲಸ ಮಾಡ್ತಿದ್ದೇವೆ. ನಾವು ಕೆಲಸ ಮಾಡಿದಿಂದಾಗಿ ಕರೆಂಟ್ ಹೋದ್ರೆ ಬರ್ತದೆ ಅದು. ನಾವು ಕೆಲಸ ಮಾಡಿದಿಂದಾಗಿ ಅದು ನಿಮಗೆ ಕರೆಂಟ್ ಇಮಿಡಿಯೇಟ್ ರಿಸ್ಟೋರ್ ಆಗುವಂಥದ್ದು ಆಗ್ತಾ ಇದೆ. ಆಮೇಲೆ ಗ್ರಾಮಸ್ಥರಲ್ಲಿ ಒಂದು ವಿನಂತಿ ಏನಂತ ಹೇಳಿದ್ರೆ, ಕೆಲವರು ಕರೆಂಟ್ ಇಲ್ಲ ಅಂತ ಫೋನ್ ಮಾಡ್ತಾರೆ, ಬಟ್ ಅವರ ಮನೆ ಹತ್ರ ಸೌಂಡ್ ಬರ್ತಾ ಇರ್ತದೆ, ಅದನ್ನು ನಮಗೆ ಹೇಳೋದಿಲ್ಲ. ಆ ಸೌಂಡ್ ಬಂದಿದೆ ಅಂತ ನಮ್ಗೆ ಹೇಳಿದ್ರೆ ಏನಾದ್ರೂ ಒಂದು ಗೆಲ್ಲ ಅಥವಾ ಏನಾದ್ರು ಬಿದ್ದಿರ್ತದೆ, ನೀವು ಹೇಳಿದ ತಕ್ಷಣ ನಮ್ಮವರು ಇಮಿಡಿಯೇಟ್ ಜೀಪ್ ಇಂದ ಬರ್ತಾರೆ, ಆ ಗೆಲ್ಲನ್ನು ತೆಗಿತಾರೆ. ಇಲ್ಲ ಅದು ಏನ್ ಮಾಡ್ಬೇಕಂತ ಹೇಳಿ ನಮ್ದೊಂದು GS ಇರುತ್ತೆ, ಆ ಒಂದು GS open ಮಾಡಿಕೊಂಡು ಟೆಸ್ಟ್ ಚಾರ್ಜ್ ಕೊಡು ಮಾಡುವಂಥದ್ದು. ಸಾರ್ವಜನಿಕರು ಕೂಡ ನಮಗೆ ಸ್ವಲ್ಪ ಇಮಿಡಿಯೇಟ್ ಆ ಇನ್ಫಾರ್ಮೇಶನ್ ಕೊಟ್ಟರೆ ನಮಗೆ ಉಪಯೋಗ ಆಗ್ತದೆ. ಅಂದ್ರೆ ಇಮಿಡಿಯೇಟ್ ಪವರ್ ಸಪ್ಲೈ ರಿಸ್ಟೋರೇಷನ್ ಮಾಡ್ಲಿಕ್ಕಾಗ್ತದೆ. ಆಮೇಲೆ ಸುರಕ್ಷತೆಯ ಬಗ್ಗೆ ಏನಂತ ಹೇಳಿದ್ರೆ, ಈಗ ಅಲ್ಲಿ ಮರ ಬಿತ್ತು ಕಂಬ ಕಟ್ಟಾಗಿ ನಮ್ಗೆ ಗೊತ್ತಾಯ್ತು. ಇನ್ ಕೇಸ್ ಮರ ಗೆಲ್ಲೆಲ್ಲ ಬಿದ್ದು ವೈರ್ ಕಟ್ ಆಗ್ತದೆ, ಅದು ನಮಗೆ ಗೊತ್ತಾಗಲ್ಲ. HT line ಅದೇ ಟ್ರಿಪ್ ಆಗ್ತದೆ, ಬಟ್ ಆ LT wire ಕಟ್ಟಾದ್ರೆ ನಮ್ಗೆ ಗೊತ್ತಾಗಲ್ಲ. ಅದನ್ನು ಜನರೇ ಹೇಳ್ಬೇಕಷ್ಟೇ. ಇನ್ ಕೇಸ್ ಯಾರು ಜನರು ಅದನ್ನು ನೋಡದೆ ಮೆಟ್ಟಿದ್ರೆ ವಿದ್ಯುತ್ ಅಪಘಾತವಾಗುವ ಸಂಭವ ಇರುತ್ತದೆ. ಆ ಅಂಥದ್ದು ಏನಾದರೂ ವೈರ್ ಕಟ್ಟಾಗಿ ಬೀಳುವಂಥದ್ದು ಅಂಥದ್ದು ಎಂದು ಪರಿಸ್ಥಿತಿ ಇದ್ರೆ ದಯವಿಟ್ಟು ನಮಗೆ ಕರೆ ಮಾಡಿ. ಆಮೇಲೆ ಇನ್ನೊಂದು ಪ್ರಶ್ನೆ ಅಂತ ಜನರಿದು, ಮೆಸ್ಕಾಂ ಅವರು ಫೋನ್ ತೆಗಿಯಲ್ಲ, ಎಲ್ಲ ಬ್ಯುಸಿ ಇರುತ್ತೆ ಅಂತೇಳಿ. ಈಗ ಎಕ್ಸಾಂಪಲ್, ಜೋರು ಗಾಳಿ ಮಳೆ ಬಂದ ತಕ್ಷಣ ನಾವೇನು ಮಾಡ್ತೇವೆ, ಒಮ್ಮೊಮ್ಮೆ ಅದೇ ಮರ ಬಿದ್ದು ಟ್ರಿಪ್ ಆಗ್ತದೆ, ನಾವೇ ಟ್ರಿಪ್ ಮಾಡ್ತೇವೆ. ಆ ಒಂದು ಫೀಡರ್ ಟ್ರಿಪ್ ಮಾಡಿದ್ರೆ 2-3 ಗ್ರಾಮದ ವಿದ್ಯುತ್ ವ್ಯತ್ಯಯ ಆಗ್ತದೆ. ಆ ವ್ಯತ್ಯಯ ಆಗುವ ಸಂದರ್ಭದಲ್ಲಿ ಎಲ್ಲರೂ ಎಟ್ ಎ ಟೈಮ್ ನನಗೆ ಕಾಲ್ ಮಾಡ್ತಾರೆ, ನನಗೂ ಕಾಲ್ ಮಾಡ್ತಾರೆ, ನಮ್ಮ ಟೋಲ್ ಫ್ರೀ ನಂಬರ್ ಕಾಲ್ ಮಾಡ್ತಾರೆ, ಲ್ಯಾಂಡ್ ಲೈನ್ಗೆ ಫೋನ್ ಮಾಡ್ತಾರೆ. ಎಲ್ಲರೂ ಎಟ್ ಎ ಟೈಮ್ ಕಾಲ್ ಮಾಡುವಾಗ ಅದು ಬ್ಯುಸಿ ಇರುತ್ತೆ. ಅಥವಾ ನಮಗೆ ಕಾಲ್ ಮಾಡಿದಾಗ ಕೆಲವು ಕರೆ ಸ್ವೀಕರಿಸಕ್ಕೆ ನಮ್ಮ ಪರ್ಸನಲ್ ನಂಬರ್ ನಮ್ಮ ಲೈನ್ ಮ್ಯಾನಿಗೆ ಮಾತಾಡ್ತಿದ್ದೇವೆ, ಅಥವಾ ನಮ್ಮ ಸರ್ವಿಸ್ ಸೆಂಟರ್ ಅವರು ಅವರ ಮೊಬೈಲಿಂದ ಇವರಿಗೆ ಲೈನ್ ಮ್ಯಾನ್ ಅವರಿಗೆ ಹೇಳ್ತಿರ್ತಾರೆ, ಅಥವಾ ಸ್ಟೇಷನ್ಗೆ ಮಾತಾಡ್ತಾರೆ. ಆ ಟೈಮಲ್ಲಿ ಒಮ್ಮೆ ತೆಗೆಯೋದಿರ್ಬೋದು, ಬಟ್ ಇಮಿಡಿಯೇಟ್ ನಮ್ಮವರು ರೆಸ್ಪಾನ್ಸ್ ಮಾಡ್ತಾರೆ. ಆಮೇಲೆ ಒಂದು ವಿನಂತಿ ಏನಂದ್ರೆ, ಎಲ್ಲ ಕಡೆ ಕರೆಂಟ್ ಹೋದ್ರೆ ಜನರು ಫೋನ್ ಮಾಡ್ಬೇಕಂತಿಲ್ಲ, ಯಾಕಂದ್ರೆ ನಮಗೆ ಗೊತ್ತಿರ್ತದೆ. ಆ ಫೋನ್ ನೀವು ಮಾಡದೇ ಇದ್ರೆ ಫೋನ್ ಬ್ಯುಸಿ, ನಮ್ಗೆ ಕರೆಂಟ್ ಎಲ್ಲ ಕಡೆ ಕರೆಂಟ್ ಹೋದ್ರೆ ನಮಗೆ ಗೊತ್ತಾಗ್ತದೆ, ಯಾಕಂದ್ರೆ ನಾವೇ ಟ್ರಿಪ್ ಮಾಡಿರ್ತೇವೆ ಅಥವಾ ಅಲ್ಲಿ ನಮ್ಮ ಸ್ಟೇಷನಲ್ಲಿ ಟ್ರಿಪ್ ಆಗಿರ್ತದೆ. ನೀವು ಆ ಕರೆಯನ್ನು ಕಡಿಮೆ ಮಾಡಿದ್ರೆ ಫೋನ್ ಕೂಡ ನಮಗೆ ಬ್ಯುಸಿ ಬರೋದಿಲ್ಲ, ಯಾಕಂದ್ರೆ ಕರೆಂಟ್ ಹೋದ್ರೆ ನಮಗೆ ಗೊತ್ತಾಗ್ತದೆ, ನಾವು ನಾವೇ ಸರಿ ಮಾಡ್ತೇವೆ. ಆ ಟೈಮಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಇನ್ ಕೇಸ್ ಮರ ಬಿತ್ತು ಅಥವಾ ವೈರ್ ಕಟ್ಟಾಯಿತು, ಕಂಬ ಕಟ್ಟಾಯಿತು ಅಂಥವ್ರು ಫೋನ್ ಮಾಡಿದಾಗ ನಮಗೂ ಫೋನ್ ತೆಗಿಲಿಕ್ಕಾಗಲ್ಲ, ಅಥವಾ ಅಲ್ಲಿ ಕೂಡ ಬ್ಯುಸಿ ಇರ್ತದೆ. ಇದು ದಯವಿಟ್ಟು ಗ್ರಾಮಸ್ಥರಿಂದ ನಾವು ಮೆಸ್ಕಾಂ ಇಲಾಖೆ ವಿನಂತಿಸುದು. ಆಮೇಲೆ ಇನ್ನೊಂದು ನಾವು ನಿನ್ನೆಯಿಂದ ಒಂದು ಅದೇ ಕೆಲವು ಕಡೆ ದುರ್ಘಟನೆ ಆಗ್ತಿದೆ, ಮೆಸ್ಕಾಂ ನಂಬರ್ ಬ್ಯುಸಿ ಇದೆ, ಸಿಗ್ತಿಲ್ಲ ಅಂತೇಳಿ. ಇನ್ನೊಂದು ನಂಬರ್ ನಾನು ಕೊಡ್ತೇನೆ, ದಯವಿಟ್ಟು ಎಲ್ಲರೂ ನೋಟ್ ಮಾಡ್ಕೊಳ್ಳಿ. ಇದಕ್ಕೆ ಕರೆಂಟ್ ಹೋದ್ರೆ ಫೋನ್ ಮಾಡೋದಲ್ಲ, ಎಲ್ಲಾದ್ರೂ ವೈರ್ ಕಟ್ ಆದ್ರೆ, ಎಲ್ಲಾದ್ರೂ ಸ್ಪಾರ್ಕ್ ಬಂದ್ರೆ ಅಂತ ಇದ್ದಾಗ ಮಾತ್ರ ಈ ನಂಬರಿಗೆ ಫೋನ್ ಮಾಡಿ. ನನಗೆ ಫೋನ್ ಮಾಡಿ, ವೈರ್ ಕಟ್ ಆದ್ರೆ ಅಥವಾ ಏನಾದರೂ ಇಮಿಡಿಯೇಟ್ ಬೇಕಾದ್ರೆ ನನಗೆ ಫೋನ್ ಮಾಡಿ. ನಮ್ದು ಅವೈಬಿಲಿಟಿ ಇಲ್ಲದಿದ್ರೆ ನಾನೊಂದು ನಂಬರ್ ಕೊಡ್ತೇನೆ. ನಾವು ಇವತ್ತಿನ ಪೇಪರಲ್ಲಿ ಕೂಡ ಅದನ್ನು ಅನೌನ್ಸ್ ಮಾಡಿದ್ದೇವೆ. ದಯವಿಟ್ಟು ಎಲ್ಲ ಗ್ರಾಮಸ್ಥರು ಅದನ್ನು ನೋಟ್ ಮಾಡ್ಕೊಳ್ಳಿ. ಇನ್ ಕೇಸ್ ಏನಾದರೂ ಇದು ಆದರೆ ಆ ನಂಬರಿಗೆ ಇಲ್ಲಿ ಮಾತ್ರ ಅಂತ ಅಲ್ಲ, ಎಲ್ಲಿ ಉಳ್ಳಾಲ ಮಾತ್ರ ಅಲ್ಲ, ಮೆಸ್ಕಾಂ ಎಲ್ಲಿ ನಮ್ಮ ಎಂಟೈರ್ ಮೆಸ್ಕಾಮಲ್ಲಿ ಮೆಸ್ಕಾಂ ಏರಿಯಾದ ಎಲ್ಲಿ ಆದರೂ ಕೂಡ ಈ ನಂಬರಿಗೆ ಕರೆ ಮಾಡ್ಬೋದು. ದಯವಿಟ್ಟು ಇದಕ್ಕೆ ಕರೆಂಟ್ ಹೋದ್ರೆ ಇದಕ್ಕೆ ಫೋನ್ ಮಾಡಬೇಡಿ, ಯಾಕೆ ಈ ನಂಬರ್ ಕೂಡ ಬ್ಯುಸಿ ಆಗ್ತದೆ. ಏನಾದರೂ ಅಪಾಯ ಸಂದರ್ಭದಲ್ಲಿ ಇದು ಮಾತ್ರ ಈ ನಂಬರಿಗೆ ಮಾತಾಡಿ. ಇವತ್ತು ಪೇಪರಲ್ಲಿ ಕೂಡ ಇದೆ, ನಾನು ನಂಬರ್ ರಿಪೀಟ್ ಮಾಡ್ತೇನೆ, 8277. ದಯವಿಟ್ಟು ಎಲ್ಲರೂ ನೋಟ್ ಔಟ್ ಮಾಡ್ಕೊಳ್ಳಿ, 8277883388. ಇನ್ನೊಮ್ಮೆ ರಿಪೀಟ್ ಮಾಡ್ತೇನೆ, 8277883388. ಇನ್ನೊಂದು ನಂಬರ್ ಇದೆ, ಲ್ಯಾಂಡ್ಲೈನ್ ಇದೆ, 08242950953. ದಯವಿಟ್ಟು ಇದು ಕರೆಂಟ್ ಹೋದ್ರೆ ಫೋನ್ ಮಾಡಬೇಡಿ, ಏನಾದರೂ ಎಮರ್ಜೆನ್ಸಿ ಇದ್ರೆ ಮಾತ್ರ ಈ ನಂಬರಿಗೆ ಫೋನ್ ಮಾಡಿ, ಯಾಕಂದ್ರೆ ಇದು ಕೂಡ ಬ್ಯುಸಿ ಆಗ್ತದೆ. ಆ ನಂಬರ್ ಬ್ಯುಸಿ ಇದೆ, ನಮ್ಮ 1912 ನಮ್ಮ ನಂಬರ್ ಕಂಪ್ಲೇಂಟ್ ಸೆಂಟರ್ ಬ್ಯುಸಿ ಇರುವ ಉದ್ದೇಶದಿಂದಾಗಿ ಈ ನಂಬರನ್ನು ಸೇಫ್ಟಿ ಏನಾದರೂ ಆದರೆ ಈ ನಂಬರಿಗೆ ಕಾಲ್ ಮಾಡಲಿಕ್ಕೆ ನಾವು ಕೊಟ್ಟಿರುವಂಥದ್ದು 08242950953. ಇದು ನಮ್ಮದು call centre, toll free number. ಅವ್ರು ಇಮಿಡಿಯೇಟ್ ನಮ್ಮ ಮೆಸೇಜ್ ಕೊಡ್ತಾರೆ. ನಮ್ಮ ಅಂಥ ಸಂದರ್ಭದಲ್ಲಿ ನಮಗೆ ಕರೆ ಮಾಡಿ, ನಮ್ಮದು ಸಿಗಲಿಲ್ಲ, ನಮ್ಮದು ಅವೈಲೇಬಲ್ ಇಲ್ಲ ಅಂದರೆ ಬ್ಯುಸಿ ಇದೆ ಅಂದ ತಕ್ಷಣ ಈ ನಂಬರ್ಗೆ ಮಾಡಿ. ಆಮೇಲೆ ವಿದ್ಯುತ್ ಸಂಬಂಧದ ದೂರುಗಳಿಗೆ 1912 ಇದೆ. ಆಮೇಲೆ ಅದು ಕೂಡ ಕಂಜೆಸ್ಟೆಡ್ ಅಂತ ಬರ್ತದೆ. ಯಾಕಂದ್ರೆ ಹೇಳಿದ್ರೆ ಅದು ಟೋಲ್ ಫ್ರೀ ನಂಬರ್ 30 ಲೈನ್ಸ್ ಇರುತ್ತೆ, ಆಲ್ ಓವರ್ ಮೆಸ್ಕಾಮ್ಗೆ ಇರುವಂಥ ಇದು ಲೈನ್. ಅದು ಮಳೆಗಾಲದಲ್ಲಿ ಎಲ್ಲರೂ ರಶ್ ಆಗ್ತದೆ, ಅದರಿಂದಾಗಿ ಅದು ಬ್ಯುಸಿ ಬರುವಂಥದ್ದು. ಆಮೇಲೆ ನೀವು ನಮ್ಮದು ವೆಬ್ಸೈಟಲ್ಲಿ ಕೂಡ ಹೋಗಿ ನೀವು ಕಂಪ್ಲೇಂಟ್ ಅನ್ನು ಲಾಡ್ಜ್ ಮಾಡ್ಬೋದು. ಆಮೇಲೆ ಅದು ಸೇಫ್ಟಿ ಬಗ್ಗೆ ದಯವಿಟ್ಟು ನಿಮ್ಮ ಮನೆಯವರಿಗೆ, ಮನೆ ಇರೋ ಮಕ್ಕಳಿಗೆ ಗೊತ್ತಾಗಲ್ಲ, ಯಾವುದೇ ವೈರ್ ಕಟ್ಟಾದರೆ ಅದು ನಮ್ಮ ಲೈನ್ ಆಫ್ ಮಾಡಲಿ ಆಫ್ ಮಾಡೋದೇ ಇರಲಿ, ಮುಟ್ಲಿಕ್ಕೆ ಹೋಗಬೇಡಿ. ನಿಮ್ಮ ಮನೆಯವರು ಕೂಡ ಹೇಳಿ, ಯಾಕಂದರೆ ರೀಸೆಂಟಾಗಿ 2-3 ದುರ್ಘಟನೆ ಆಗಿದೆ, ಅದು ಪ್ರಕೃತಿ ವಿಕೋಪದಿಂದ ಆಗಿರುವಂಥದ್ದು. ಅದು ನಾವು ಕೂಡ ಏನು ಮಾಡ್ಲಿಕ್ಕೆ ಆಗಲ್ಲ, ಯಾಕಂದರೆ ಕಟ್ಟಾಗಿ ಬೀಳ್ತದೆ, ನಮಗೆ ಯಾರು ಇನ್ಫಾರ್ಮೇಷನ್ ಕೊಡೋದಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಕೊಟ್ಟ ನಂಬರ್ ಇದೆ, ಅಥವಾ ನಮ್ಮ ನಂಬರಿಗೆ ಕೂಡ ಕರೆ ಮಾಡ್ಬೋದು. ಆಮೇಲೆ ಇನ್ನೊಂದು ಅದೇ ಒಂದು ಮೆಸೇಜ್ ವೈರಲ್ ಆಗ್ತಿತ್ತು, ಯಾಕಂದ್ರೆ ಎಲ್ರಿಗೂ ಬೈತಿದ್ರು ಅದಲ್ಲಿ, ಪದೇ ಪದೇ ಕರೆಂಟ್ ಹೋಗ್ತದೆ, ಜನಪ್ರತಿನಿಧಿಗಳು ಏನು ಮಾಡ್ತೀರಾ, ಆಫೀಸರ್ಗೆ ಏನು ಮಲಗಿದ್ದೀರಾ, ಅದಕ್ಕೆಲ್ಲ ನಾನು ಈಗ ಕೊಟ್ಟಿದ್ದೀನಿ, ಎಲ್ಲದರಲ್ಲಿ ಕವರ್ ಆಗಿದೆ ಯಾಕೆ ಪದೇ ಪದೇ ಹೋಗ್ತದೆ ಅಂತೇಳಿ. ಆಮೇಲೆ ಈ ಸತಿ ಬೇಸಿಗೆ ಕಾಲದಲ್ಲಿ ಕೂಡ ನಮಗೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಕರೆಂಟ್ ವಿದ್ಯುತ್ ವ್ಯತ್ಯಯ ಆಗಿದೆ. ಯಾಕಂತ ಹೇಳಿದ್ರೆ ಈ ಸತಿ ಬೇಸಿಗೆ ನಮ್ದು ಲೋಡ್ ನಾವು ಎನಿಸುವುದಕ್ಕಿಂತಲೂ ಜಾಸ್ತಿ ಲೋಡ್ ಎಕ್ಸ್ಪೆಕ್ಟ್ ಆಗಿದೆ, ಬಂದಿದೆ. ಅದರಿಂದಾಗಿ ನಮ್ಮ ಪವರ್ ಟ್ರಾನ್ಸ್ಫಾರ್ಮರ್ ನಮ್ದು ಏನು ಎಕ್ವಿಪ್ಮೆಂಟ್ ಸೇಫ್ಟಿಗೆ ಬೇಕಾಗಿ ನಾವು ಅದನ್ನು ಲೈನ್ ಲೋಡ್ ಶೆಡಿಂಗ್ ಮಾಡಿರುವಂಥದ್ದು. ಅದಕ್ಕೆ ಕೂಡ ಈಗ ಪರ್ಮನೆಂಟ್ ಸೊಲ್ಯೂಷನ್ ಆಗಿದೆ, ಆಗ್ತಾ ಇದೆ. ನಮ್ಮಲ್ಲಿ ತೊಕ್ಕೊಟ್ಟು ಸ್ಟೇಷನಲ್ಲಿ 12 MA additional transfer ಆಗಿದೆ, ಬಂದಿದೆ, ಇವತ್ತು ಬಂದಿದೆ. ಅದೊಂದು ವಿದಿನ್ 1 ಮಂತಲ್ಲಿ ಅದು ಎರೆಕ್ಷನ್ ಆಗುತ್ತೆ. ಆಮೇಲೆ ನಮ್ಮದು ಜಪ್ಪುವಿಂದ ಇನ್ನೊಂದು ಲೈನ್, ಯಾಕಂದ್ರೆ ಈ ಕಡೆ ನಮಗೆ ಇಲ್ಲಿ ಫೀಡ್ ಆಗುವಂಥದ್ದು ಕೊಣಾಜೆಯಿಂದ, ಇನ್ ಕೇಸ್ ಅಲ್ಲಿ ಫೈಲರ್ ಆದರೆ ಈ ಕಡೆಯಿಂದ ಕೊಡುವ ಕೂಡ ಅದು ಕೂಡ ನಮ್ದು ಈಗ ವ್ಯವಸ್ಥೆ ಆಗ್ತಾ ಇದೆ. ಅದು ಒಂದೆರಡು ತಿಂಗಳಲ್ಲಿ ಅದು ಕೂಡ ಕಂಪ್ಲೀಟ್ ಆಗ್ತದೆ. ಅದರಿಂದಾಗಿ ವಿದ್ಯುತ್ನ ಬೇಸಿಗೆಯಲ್ಲಿ ಕೂಡ ವಿದ್ಯುತ್ನ ವ್ಯತ್ಯಯ ಆಗದ ರೀತಿ ನಾವು ಕ್ರಮ ಕೈಗೊಂಡಿದ್ದೇವೆ. ಆಮೇಲೆ ಖಾಲಿ ಉಳ್ಳಾಲ 2 ಸೆಕ್ಷನಿಗೆ ಸಪ್ರೇಟ್ ಆಗಿ ಒಂದು ಜೀಪ್, ನೈಟಲ್ಲಿ ಜೀಪ್ನ ವ್ಯವಸ್ಥೆ ಇದೆ. ನೈಟಲ್ಲಿ ಕೂಡ ಪ್ರಾಬ್ಲಮ್ ಆದರೆ ನಮ್ಮವ್ರು ಅಟೆಂಡ್ ಮಾಡ್ತಾರೆ. ಆಮೇಲೆ ಎಲ್ಲಾದರೂ ಅಪಾಯಕಾರಿ ರೀತಿ ಮೊನ್ನೆ ಮೀಟಿಂಗ್ ಕರೆದಿದ್ರು ಇಲ್ಲಿ ನಮ್ಮ ಮುನ್ನೂರು ಪಂಚಾಯತಿಯಲ್ಲಿ, ಎಲ್ಲ ಪಂಚಾಯತ್ ಮೆಂಬರ್ಸ್ ಎಲ್ಲ ನೋಡಿ ನಮಗೆ ಕೆಲವೊಂದು ಪಾಯಿಂಟ್ಸ್ ಹೇಳಿದ್ದಾರೆ. ಅತ್ಯಂತ ಅಪಾಯಕಾರಿ ಆದದನ್ನು ನಾನು ನೆಕ್ಸ್ಟ್ ಡೇನೇ ಚೇಂಜ್ ಮಾಡಿದೆ, ನೆಕ್ಸ್ಟ್ ಡೇನೇ ಕಂಬ ಬದಲಾಯಿಸ್ತೇವೆ. ಇನ್ನು ಕೆಲವು ಪಾಯಿಂಟ್ಸ್ ಇನ್ನು ಕೆಲವು ಕಡೆ ಹೇಳಿದ್ದಾರೆ, ಅದನ್ನು ಕೂಡ ನಾವು ಸರಿ ಮಾಡ್ತಾ ಇದ್ದೇವೆ. ವಿದ್ಯುತ್ ಬಿಲ್ಲನ್ನು ಕ್ಲಪ್ತ ಸಮಯದಲ್ಲಿ ಪಾವತಿಸುವಂಥದ್ದು, ಯಾಕಂದ್ರೆ ನಮ್ಮದು ಸರ್ವಿಸ್ ಓರಿಯೆಂಟೆಡ್ ಕಂಪನಿ ಆಗಿರ್ತದೆ ಮೆಸ್ಕಾಂ. ಏನು ನಮಗೆ ಅನುದಾನ ಇರೋದು, ಅನುದಾನ ಅಂತ ಬರೋದಲ್ಲ ಗೌರ್ಮೆಂಟಿಂದ. ಏನು ನಾವು ವಿದ್ಯುತ್ತನ್ನು ಕೊಡ್ತೇವೆ ಅದನ್ನು ನಾವು ವಿದ್ಯುತ್ ಸರಬರಾಜು ಹೇಗೆ ನಾವು ಮಾಡ್ತೇವೆ, ಆ ವಿದ್ಯುತ್ನ ಬಿಲ್ಲನ್ನು ವಸೂಲು ಮಾಡಿದ್ದು ಕೂಡ ನಮ್ಮದೇ ಜವಾಬ್ದಾರಿ ಆಗಿರ್ತದೆ. ಯಾಕಂದ್ರೆ ಕಂಪನಿ ನಡಿಬೇಕಂದ್ರೆ ಅದು ಕೂಡ ಇರ್ತದೆ. ಅದಕ್ಕೆ ಬೇಕಾಗಿ ದಯವಿಟ್ಟು ನಿಮ್ಮ ವಿದ್ಯುತ್ ಬಿಲ್ಲನ್ನು ಕೂಡ ಪಾವತಿಸಿ. ನೀವು ವಿದ್ಯುತ್ ಬಿಲ್ಲನ್ನು ಪಾವತಿಸಿದ್ರೆ ನಮ್ಮ ಲೈನ್ ಮ್ಯಾನ್ ಅವರಿಗೆ ಕೆಲಸ ಬೇರೆ ಇರೋದಿಲ್ಲ, ಲೈನ್ ಮೈಂಟೆನೆನ್ಸ್ ಕೆಲಸ ಇರ್ತದೆ. ಅದೇ ಮರ ಕಡಿಯುವಂಥದ್ದು ಅಂತ ಕೆಲಸವನ್ನು ನಮ್ಮವರು ಮಾಡ್ತಾರೆ. ವಿದ್ಯುತ್ ಬಿಲ್ ಪೇ ಮಾಡ್ಲಿಕ್ಕೆ ಕೂಡ ಈಸಿ ಇದೆ, ಆಫೀಸಿಗೆ ಬರ್ಬೇಕಂತಿಲ್ಲ, ಆನ್ಲೈನ್ ಗೂಗಲ್ ಪೇ ಆಮೇಲೆ ಎಲ್ಲದರಲ್ಲಿ ಕೂಡ ಮಾಡುವಂಥದ್ದು. ಬೇರೆ ಏನಾದರೂ ಗ್ರಾಮಸ್ಥರಲ್ಲಿ ಏನಾದರೂ ಇದ್ರೆ, ಏನಾದರೂ ಡೌಟ್ಸ್ ಅಥವಾ ಏನೋ ಸಮಸ್ಯೆಗಳಿದ್ರೆ ಈ ಸಂದರ್ಭದಲ್ಲಿ ಹೇಳ್ಬೋದು.